ನಿಗೂಢ ಸಾವಿನ ನಂತರ ಇದೀಗಾಗಲೇ ಅವರ ಸಂಬಂಧಿಕರೆಲ್ಲ ಜಲಂಧರ್ನಲ್ಲಿ ಇರುವಂತಹದ್ದು. ಅಲ್ಲಿ ಪಂಜಾಬಿನ ಆ ಒಂದು ಕಾಲೇಜಿನ ಸಿಬ್ಬಂದಿ ವರ್ಗವೂ ಕೂಡ ಜೊತೆಗಿದೆ. ಅದರ ಜೊತೆಗೆ ಅಲ್ಲಿ ಮಾತಿನಲ್ಲಿ ಒಂದು ಆಗ್ತಾ ಇದೆ, ಬರಹದಲ್ಲಿ ಮತ್ತೊಂದು ಆಗ್ತಾ ಇದೆ ಅನ್ನುವಂತಹ ಒಂದು ಆತಂಕ ಮನೆಯವರಲ್ಲಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಆಕಾಂಕ್ಷ ಅವರ ಹತ್ತಿರ ಸಂಬಂಧಿ ಚಿಕ್ಕಪ್ಪ ಅಜೇಶ್ charmadi ಈಗ ನಮ್ಮ ಜೊತೆಗಿದ್ದಾರೆ. ಅಜೇಶ್, ಎಂತ ಆಗ್ತಿದೆ?
ಸರ್, ಆಕ್ಚುಲಿ ಅವಳು ಇವಾಗೆಲ್ಲ ಕೆಲವು ಮೀಡಿಯಾದಲ್ಲೆಲ್ಲ ಪ್ರೇಮ ವೈಫಲ್ಯ ಅಂತ ಬರ್ತಾ ಇದೆ ಸರ್.
ಓಕೆ.
ಖಂಡಿತವಾಗ್ಲೂ ಅವಳು ಪ್ರೇಮ ವೈಫಲ್ಯದಲ್ಲಿ ಸತ್ತಿಲ್ಲ ಅವಳು.
ಹ್ಮ್
ಇಲ್ಲಿ ಬಿಜಿಲ್ ಮ್ಯಾಥ್ಯೂ ಅನ್ನೋ ಒಂದು ವ್ಯಕ್ತಿ, ಆ ಇವಳ ಪ್ರೊಫೆಸರ್ ಅವರು, ಮತ್ತೆ ಇವ್ರದ್ದೊಂದು ಬ್ಯಾಚಿಗೆ ಅವ್ರು ಮೆಂಟರ್ ತರ ಇದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅವಳ ಒಂದು ಕಿರುಕುಳದಿಂದಾಗಿ ಇವಳು ಈ ತರ ಒಂದು ನಿರ್ಧಾರಕ್ಕೆ ಬರೋಕೆ, ಅದನ್ನು ನಮಗೆ ಇವರು ಕೆಲವು ವಿಡಿಯೋಗಳೆಲ್ಲ ತೋರಿಸಿದ್ದಾರೆ. ಬಟ್ ಅವಳು ಎಕ್ಸಾಕ್ಟ್ ಅವಳೇ ಆಗಿ ಆತ್ಮಹತ್ಯೆ ಮಾಡಿದ್ರೆ ಅವಳು ಜ ಅಲ್ಲಿಂದ ಬೆಟ್ಟ ಇದು ಬಿಲ್ಡಿಂಗ್ ಮೇಲಿಂದ ಹಾರಬೇಕಿತ್ತು.
ಹ್ಮ್
ಆ ಹಾರಿದ್ದು ಸೀನ್ ಇಲ್ಲ ಅದರಲ್ಲಿ. ಮತ್ತೆ ಅವಳು ಬಿದ್ದ ಸೀನ್ ತೋರ್ಸ್ಯಾರ ನಮಗೆ, ಬಿದ್ದಿರೋ ಜಾಗದ ಸೀನ್ ತೋರ್ಸ್ಯಾರ, ಮತ್ತೆ ಅವಳು ಅಲ್ಲೆಲ್ಲ ನಡೆಯೋ ಸೀನ್ ತೋರ್ಸ್ಯಾರೆ.
ಹ್ಮ್ ಹ್ಮ್
ಮತ್ತೆ ನಾವಿಲ್ಲಿ ಸ್ಟೇಷನ್ ನಲ್ಲಿ ನಿನ್ನೆ ನಾಲ್ಕು ಗಂಟೆಯಿಂದ ನಾವಿಲ್ಲಿ ಸ್ಟೇಷನ್ ಅಲ್ಲಿ ಇದ್ದೀವಿ.
ಹ್ಮ್
ಅವ್ರು ನಾವು ಏನು ಹೇಳ್ತೀವಿ ಅದನ್ನ ಅವರು ಅಲ್ಲಿ ಅವರು ರಿಜಿಸ್ಟರ್ ಮಾಡ್ಕೊಂತ ಇಲ್ಲ.
ಹ್ಮ್
ನಾವು ನಮಗೆ ಇಂಥ ವ್ಯಕ್ತಿ ಮೇಲೆ ಅನುಮಾನ ಇದೆ ಅಂತ ನಾವು ಹೇಳಿದ್ರೆ ಅವರು ಅಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ನಮಗೆ ಈ ಪಂಜಾಬಿ ಭಾಷೆ ನಮಗೆ ಬರಲ್ಲ, ನಾವು ಅದನ್ನ ಕಲ್ತಿಲ್ಲ, ನಮಗೆ ಓದೋಕ್ಕೂ ಅದನ್ನ ಅರ್ಥ ಮಾಡಿಸ್ಕೊಳ್ಳೋಕ್ಕೂ ಕಷ್ಟ ಇದೆ.
ಹ್ಮ್ ಹ್ಮ್
ನಾನು ಇವಾಗ ಅಲ್ಲಿ ಎಫ್ ಐ ಆರ್ ಮಾಡಿ ಅಂತ ಹೇಳಿ ಇವತ್ತು ಬೆಳಿಗ್ಗೆ ಮತ್ತೆ ಹೋಗಿ ಅವರಿಗೆ ವಿನಂತಿ ಮಾಡಿಕೊಂಡು ಬರ್ಸಿದಾದ್ಮೇಲೆ ಅದನ್ನ ನಾನು ಪಕ್ಕದಲ್ಲಿ ಇನ್ನೊಬ್ರು ಸ್ಟೇಷನ್ ಹೊರಗಡೆ ಒಬ್ರು ಇದ್ರು, ನಮ್ಮ ಮಾಧ್ಯಮ ಮಿತ್ರರು, ಅವ್ರ ಹತ್ರ ನಾನು ಓದಿಸಿ ಅರ್ಥ ಮಾಡಿಸ್ಕೊಂಡಾಗ ಅದರಲ್ಲಿ ನಮಗೆ ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಅವಳ ಅವಳ ಇದರಲ್ಲೇ ಒಂದು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ, ಅದರಿಂದ ನಮಗೆ ಈ ಅವಳ ಬಾಡಿಯನ್ನು ಬೇಗ ಬಿಟ್ಕೊಡಿ ಅಂತ ಆ ಥರ ಬರ್ದಿದ್ದಾರೆ.
ಹ್ಮ್
ನಾವು ಆ ಥರ ಮಾತುಗಳೇ ಅವ್ರ ಹತ್ರ ಹೇಳಲಿಲ್ಲ. ನಮಗೆ ಈ ಥರ
ಅಂದ್ರೆ ನೀ ನೀವು ಜಸ್ಟ್ ನಮಗೆ ಬಾಡಿ ಕೊಡಿ, ಅವಳು ಅವಳಾಗೆ ಡಿಪ್ರೆಷನ್ಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಅವರು ಬರ್ದಿಯಾರಾ?
ಅವರು ಆ ಥರ ಬರಿ ಬರ್ದಿದ್ದಾರೆ ಅದರಲ್ಲಿ.
ಓಕೆ.
ಬಟ್ ನಾವು ಅವರಿಗೆ ಹೇಳಿರೋ ವಿಷಯಗಳೇ ಬೇರೆ. ನಮಗೆ ಈ ವ್ಯಕ್ತಿ ಮೇಲೆ ಅನುಮಾನ ಇದೆ, ಆ ವ್ಯಕ್ತಿ ಈ ಇವಳಿಗೆ ಟಾರ್ಚರ್ ಕೊಟ್ಟಿದ್ದೆಲ್ಲ ಮೆಸೇಜಲ್ಲಿ ನಾವು ಸ್ವಲ್ಪ ಎಲ್ಲ ನಮಗೆ ತೋರಿಸಿದ್ರು, ಅದು ಅದರಲ್ಲಿ ನಮಗೆ ಸ್ವಲ್ಪ ಮಾಹಿತಿ ಸಿಗ್ತಿದ್ದ ಇಂಥ ವ್ಯಕ್ತಿಯಿಂದಲೇ ಅಂತ ಹೇಳಿ.
ಹ್ಮ್ ಹ್ಮ್
ಹಂಗಾಗಿ ನಾವು ಅವರಿಗೆ ಈ ಥರ ಹೇಳಿದ್ರೆ ಅವ್ರು ಅದನ್ನು ಬೇರೆ ತಿರುಚಿ ಬರಿತಾ ಇದ್ದಾರೆ ಎಫ್ ಐ ಆರ್ ಇದನ್ನ.
ಓಕೆ. ಈಗ ಆ ವ್ಯಕ್ತಿಗೆ ಆ ಟಾರ್ಚರ್ ಕೊಡ್ಲಿಕ್ಕೆ ಕಾರಣ ಏನಂತೆ?
ಹಾಂ ಹಾಂ ಟಾರ್ಚರ್ ಕೊಡ್ಲಿಕ್ಕೆ ಅಂದ್ರೆ ಇವಳು ಸ್ವಲ್ಪ ಬ್ರಿಲಿಯಂಟ್ ಸ್ಟೂಡೆಂಟ್ ಇದ್ಲು, ಮತ್ತೆ ಅವನಿಗೆ ಇವಳ ಮೇಲೆ ಒಂದು ಬೇರೆ ತರದೊಂದು ದುರುದ್ದೇಶನೂ ಇತ್ತು ಅವನ ಕೆಲವು ಮೆಸೇಜ್ಗಳಲ್ಲಿ ಮತ್ತೆ ಅವನ ವರ್ತನೆಗಳಲ್ಲಿ ಆ ಥರ. ಮತ್ತೆ ಇಲ್ಲಿ ಇವಾಗ ನನಗೆ ಈ ನಾನಿವಾಗ ಕಾಲೇಜ್ ಮುಂದ್ಗಡೆನೇ ಇದ್ದೀನಿ, ನಾನು ಮುಂದ್ಗಡೆನೇ ಸ್ಟೇಷನ್ ಇರೋದು.
ಹಾ ಹಾ
ಆದ್ರೆ ಇಲ್ಲಿ ಅಕ್ಕಪಕ್ಕದ ಕೆಲವು ವ್ಯಕ್ತಿಗಳು ಹೇಳ್ತಾ ಇದ್ದಾರೆ ಅವನು ಸ್ವಲ್ಪ ಆ ಥರದ್ದು ಕಂಪ್ಲೇಂಟ್ ಇದಕ್ಕಿಂತ ಮುಂಚೆನೂ ಅವನದು ಆ ಥರದ ಕಂಪ್ಲೇಂಟ್ ಇದೆ ಆ ಕಾಲೇಜಲ್ಲಿ ಅಂತ. ಆ ಕಾಲೇಜ್ ಕಡೆಯಿಂದ ಒಂದು ನಾಲ್ಕೈದು ಜನ ಇಲ್ಲಿ ಬಂದು ನಿಂತಿದ್ದಾರೆ ಸೆಕ್ಯೂರಿಟಿ ಎಲ್ಲ ಇಟ್ಕೊಂಡು.
ಹ್ಮ್
ಆ ಕಾಲೇಜಿನ ಯಾರೋ ಸೀನಿಯರ್ ಪ್ರೊಫೆಸರ್ ಅಂತ ಅವ್ರ ಬಾಡಿ ಗಾರ್ಡ್ಗಳನ್ನೆಲ್ಲ ಇಟ್ಕೊಂಡು ಇಲ್ಲಿ ನಿಂತಿದ್ದಾರೆ.
ಹ್ಞೂ ಹ್ಞೂ
ಅವ್ರವ್ರುಗಳು ಮಾತಾಡ್ಕೊಳ್ಳೋದನ್ನೆಲ್ಲ ಈ ತರ ನಾವು ಕೇಳಿಸ್ಕೊಂಡಿದೀವಿ.
ಹಾಂ,
ಆ ವ್ಯಕ್ತಿ ಮೇಲೆ ಇದಕ್ಕಿಂತ ಮುಂಚೆ ಎಲ್ಲ ಈ ತರ ಕಂಪ್ಲೇಂಟ್ಗಳಿದೆ ಕಾಲೇಜ್ ಒಳಗಡೆ ಅಂತ. ಬಟ್ ಆ ವ್ಯಕ್ತಿ ನಿನ್ನೆಯಿಂದ ಅವ್ರ ಮೊಬೈಲ್ ಸ್ವಿಚ್ ಆಫ್ ಇದೆ. ಮತ್ತೆ ಅವರ ಮನೆಯವರು, ಅವರ ಹೆಂಡತಿ ಮತ್ತೆ ಮಕ್ಕಳು, ನಾ ನಾವು ಬಂದಿದ್ದು ಯಾವ ಥರ ಯಾರು ಇನ್ಫಾರ್ಮೇಶನ್ ಕೊಡ್ತಾರೋ ಏನೋ ಗೊತ್ತಿಲ್ಲ. ಅವರು ಇಲ್ಲೇ ಸ್ಟೇಷನಲ್ಲೇ ಯಾರನ್ನೊಂದು ಇಬ್ರು ವ್ಯಕ್ತಿಗಳನ್ನ ಕರ್ಕೊಂಡು ಇಲ್ಲೇ ಸ್ಟೇಷನ್ ಹತ್ರನೇ ಇದ್ದಾರೆ ಅವರಿಲ್ಲ.
ಓಕೆ. ಈಗ ಅವರು ಕೂಡ ಮಲಯಾಳಿ, ಆಕಾಂಕ್ಷನು ಮಲಯಾಳಿ, ಇದೇ ಕಾರಣಕ್ಕೆ ಅವ್ರದ್ದು ಪರಿಚಯ ಮತ್ತು ಸ್ವಲ್ಪ ಸಲುಗೆ ಬೆಳೆದಿರ್ಬೋದಾ?
ಹೌದು ಹೌದು ಹೌದೌದು. ಇವಾಗ ಒಂದು ನಾವು ಅನ್ ಬೇರೆ ರಾಜ್ಯಕ್ಕೆ ಸ್ವಲ್ಪ ದೂರದಲ್ಲಿದ್ದಾಗ ಅಲ್ಲಿ ನಮ್ಮ ಒಂದು ಮಾತೃಭಾಷೆ ಆಡೋರು ಇದ್ದಾಗ ಒಂದು ಸ್ವಲ್ಪ ಹತ್ರ ಆಗೋದು ಸಹಜ.
ಹ್ಞೂ
ಅದು ನಾವು ಇವಾಗ ಬೇರೆ ನಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆ ಹೋದಾಗ ಇದು ಸಹಜ.
ಹ್ಞೂ
ಹಾಗಾಗಿ ಅವರು ಸ್ವಲ್ಪ ಹತ್ರ ಆಗಿದ್ರು ಆಗಿರ್ಬೋದು ಅಂತ ಅನ್ಕೊಂತೀನಿ ನಾನು.
ಓಕೆ. ಬಿ ಬಿಜಿಲ್ ಮ್ಯಾಥ್ಯೂಗೆ ನೀವೊಂದು ಹೇಳಿದ್ರಿ ಅವರ ದುರುದ್ದೇಶ ಅಂತ, ಏನು ಉದ್ದೇಶ ಇರ್ಬೋದು?
ಹಾಂ, ಅವರಿಗೆ ದುರುದ್ದೇಶ ಅಂದ್ರೆ ಇವಳನ್ನ ಏನಾದ್ರೂ ಒಂದು ಮಿಸ್ಯೂಸ್ ಮಾಡ್ಕೊಬೇಕು ಅನ್ನೋ ಒಂದು ಉದ್ದೇಶದಿಂದಲೇ ಕರೆಸ್ಕೊಂಡಿರ್ಬೋದು ಅಂತ ಅನ್ಕೊಂತೀನಿ ನಾನು. ಯಾಕಂದ್ರೆ ಇಲ್ಲ ಅಂದ್ರೆ ಬೇರೆ ಎಲ್ಲಾ ಪ್ರೊಫೆಸರ್ಗಳು ಇವಳಿಗೆ ಸರ್ಟಿಫಿಕೇಟ್ ಅನ್ನು ಆನ್ಲೈನ್ ಮುಖಾಂತರ ಕಳ್ಸಿಕೊಟ್ಟಿರ್ತಾರೆ.
ಹ್ಞೂ
ಈ ವ್ಯಕ್ತಿ ಒಬ್ಬ ಮಾತ್ರ ನೀನು ಫಿಸಿಕಲ್ ಇಲ್ಲಿ ಬರಲೇಬೇಕು ಅಂತ ಅಷ್ಟೊಂದು ಫೋರ್ಸ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಏನೋ ಒಂದು ದುರುದ್ದೇಶ ಇದ್ದಿರ್ಬೋದು ಅಂತ ಸಾಮಾನ್ಯವಾಗಿ ನಾವು ಅಂದಾಜಿಸ್ಬೋದು ಅಂದಾಜಿಸ್ಬೋದು ನಾವು.
ಈಗ ಅವಳು ಮೇಲ್ಗಡೆಯಿಂದ ಹಾರಿದ್ದಾರೆ ಅನ್ನುವಂಥದ್ದೊಂದು ಅನುಮಾನ, ಮತ್ತು ಈ ಬಗ್ಗೆ ನಮಗೆ ಆಕಾಂಕ್ಷನ್ ತಂದೆ ಕೂಡ ಮಾತನಾಡಿದ್ರು ಹಾರಿದ್ದಾರೆ ಅಂತ. ಈಗ ಅಲ್ಲಿ ಹಾಂ
ಹಾರಿದ್ದಾರೆ ಅನ್ನೋದಕ್ಕೆ ಸರ್, ಹಾರಿದ್ದಾರೆ ಅನ್ನೋದಕ್ಕೆ ಯಾವುದೇ ಇದಿಲ್ಲ. ಇವಾಗ ನಾವು ಅಲ್ಲಿ ಹೋಗಿ ನಿಂತಾದಾಗ ಕಾಲ್ ಜಾರಿ ಬೀಳ್ಬೋದು, ಇಲ್ಲಾಂದ್ರೆ ಹಿಂದ್ಗಡೆಯಿಂದ ಒಬ್ರು ತಳ್ಬೋದು.
ಹಾಂ
ಇವಾಗ ಬೇರೆ ಎಲ್ಲಾ ಫುಟೇಜ್ಗಳು ಎಲ್ಲ ಅವಳು ಬಿದ್ದ ಜಾಗ, ಅವಳು ನಡ್ಕೊಂಡು ಹೋಗ್ತಾ ಇರೋದು, ಸ್ಟೆಪ್ ಹತ್ತಾ ಇರೋದು, ಮೊಬೈಲಲ್ಲಿ ಚಾಟ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾ ಇರೋದು, ಇದೆಲ್ಲ ವಿಡಿಯೋ ಫುಟೇಜ್ ಇದೆ.
ಹ್ಞೂ
ಇಷ್ಟೆಲ್ಲ ವಿಡಿಯೋ ಫುಟೇಜ್ ಇದ್ದಾಗ ಇವಳು ನಿಂತಲ್ಲಿಂದ ತನ್ನಷ್ಟಕ್ಕೆ ಬಿದ್ದಿದ್ದೋ ಅಲ್ಲ ತಳ್ಳಿದ್ದೋ ಅಲ್ಲ ಹಾರಿದ್ದೋ, ಇದು ಯಾವ್ದ್ರದ್ದು ಒಂದು ಫುಟೇಜ್ ಅವರು ನಮಗೆ ತೋರಿಸಿಲ್ಲ. ಅದು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಅಲ್ಲಿ ಅಲ್ಲಿಗೆ ಆ ಸ್ಥಳದ್ದು ಬೇರೆ ಫುಟೇಜ್ಗಳಿದ್ದಾವೆ, ಅದಿಲ್ಲ, ಅಲ್ಲಿ ಕ್ಯಾಮರಾ ಇದೆ.
ಹಾ, ಬೇರೆ ಎಲ್ಲ ಕ್ಯಾಮರಾ ಅಂದ್ರೆ ಇವಾಗ ಅಲ್ಲಿ ಹತ್ರದಲ್ಲಿ ಇಲ್ಲ ಅಂದ್ರೂ ಆ ಕ್ಯಾಂಪಸ್ ತುಂಬಾ ಆ ಎಷ್ಟು ಸಾವಿರ ಹತ್ತು ಸಾವಿರ ಎಕರೆಯಲ್ಲಿ ಬೆಳೆದಿರುವಂತ ಒಂದು ದೊಡ್ಡ ಕ್ಯಾಂಪಸ್.
ಹಾಂ
ಎಲ್ಲಾ ಆಂಗಲ್ಗಳಲ್ಲೂ ಬೇರೆ ಬೇರೆ ತರದ ಕ್ಯಾಮರಾ ಇರುತ್ತೆ. ಒಂದು ಮ್ಯಾನ್ ಡಿಟೆಕ್ಷನ್ ಇದಕ್ಕೆ ಒಂದು ದೊಡ್ಡ ಕ್ಯಾಮರಾ ಆಟೋಮೆಟಿಕ್ ಆಗಿ ರೊಟೇಟ್ ಆಗ್ತಾ ಇರುತ್ತೆ. ಇವಳು ಬಿಲ್ಡಿಂಗ್ ಮೇಲೆ ಹೋದಾಗ ಅಂದ್ರೆ ಆಟೋಮೆಟಿಕ್ ಆಗಿ ಆ ಕ್ಯಾಮರಾ ಇವಳನ್ನ ಫೋಕಸ್ ಆಗೇ ಆಗುತ್ತೆ.
ಹ್ಞೂ
ಅದು ಒಂದು ಕಿಲೋಮೀಟರ್ ಕ್ಯಾಚ್ ಆಗೋ ತರ ಕ್ಯಾಮ್ರಾಗಳು ನಾನು ಹೊರಗಡೆಯಿಂದ ಫ್ಲೈಓವರ್ ಮೇಲೆ ನೋಡ್ತಾ, ನಾನು ಕ್ಯಾಂಪಸ್ ಒಳಗಡೆ ಹೋಗಿಲ್ಲ, ಅಲ್ಲಿ ನನಗೆ ಆ ತರ ಕಾಣ್ತಾ ಇತ್ತು.
ಹ್ಞೂ ಈಗ
ಇವಾಗ ಗೇಟ್ಗಳಲ್ಲೂ ದೊಡ್ಡ ದೊಡ್ಡ ಕ್ಯಾಮ್ರಾ ಇಟ್ಟಿದ್ದಾರೆ. ಅಷ್ಟೊಂದು ಇದ್ದಾಗ ಇದೊಂದು ಪರ್ಟಿಕ್ಯುಲರ್ ಪೊಸಿಷನ್ ಯಾಕೆ ಅವ್ರ ಕ್ಯಾಮ್ರಾದಲ್ಲಿ ಕವರ್ ಆಗಿಲ್ಲ ಅನ್ನೋದು ಒಂದು ಅನುಮಾನ ಇದೆ.
ಅವ್ರ ಹತ್ರ ಕೇಳಿದ್ರಾ?
ಇಲ್ಲ, ಅವರು ನಮ್ಮ ಹತ್ರ, ನಾನು ಕಾಲೇಜ್ ಪ್ರೊಫೆಸರ್ ಹತ್ರ ನಾನು ಡೈರೆಕ್ಟ್ ಆಗಿ ಮಾತಾಡಿಲ್ಲ. ನಾನು ಸ್ಟೇಷನ್ ಅಲ್ಲಿ ಇದನ್ನ ಕೇಳಿದೆ. ಸರಿ, ಓ ದೇಂಗೆ ದೇಂಗೆ, ಆಮೇಲೆ ನೋಡೋಣ ಆಮೇಲೆ ನೋಡೋಣ ಅಂತ ಅವರು ಎಲ್ಲ ಉತ್ತರಗಳಿಂದ ಜಾರ್ಕೊಂತ ಇದ್ದಾರೆ ಅವರು.
ಹ್ಞೂ ಈಗ ಯಾರು ಯಾರನ್ನ ಭೇಟಿಯಾದ್ರಿ ಪೊಲೀಸ್ ಆಫೀಸರ್ಸ್ನ?
ನಾವು ನಿನ್ನೆ ಬಂದಾಗ ಇಲ್ಲಿ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತೆ ಎನ್ಕ್ವೈರಿ ಆಫೀಸರ್ ಅಂತ ಇದ್ರು, ಜಸ್ವೀರ್ ಸಿಂಗ್ ಅಂತ ಮತ್ತೆ ಇನ್ನೊಬ್ರು ಇದ್ರು, ಅವ್ರನ್ನ ಭೇಟಿಯಾಗಿದ್ವಿ.
ಹಾಂ, ಓಕೆ.
ಇವತ್ತು ಬೆಳಿಗ್ಗೆ ನಾವು ಇಲ್ಲಿದ್ದು ಡಿ ಐ ಜಿ ಅವರು ಮೀಟಿಂಗ್ ಕರೆದಿದ್ರು.
ಹ್ಞೂ
ಅದಾದ್ಮೇಲೆ ಇಲ್ಲಿದ್ದು ಅರುಣ್ಪ್ರೀತ್ ಕೌರ್ ಅಂತ ಒಬ್ರು ಎಸ್ ಪಿ ಇದ್ರು, ಮೇಡಮ್ ಅವರು.
ಹ್ಞೂ
ಅವರೆಲ್ಲ ಒಂದು ಮೀಟಿಂಗ್ ಅಲ್ಲಿ ಕರೆಸ್ಬಿಟ್ಟು ಇವರಿಗೆಲ್ಲರಿಗೂ ಅವರು ಡಿ ಐ ಜಿ ಹೇಳಿದ್ದಾರೆ, ಇವನ್ನ ಕರೆದು ಎಂಕ್ವೈರಿ ಮಾಡಿ ಎಫ್ ಐ ಆರ್ ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ಇಲ್ಲಿ ಇವರು ಈ ಕಾಲೇಜ್ ಅವರ ಸಿಬ್ಬಂದಿಗಳ ಜೊತೆ ಸೇರ್ಕೊಂಡು ನಮ್ಮ ಎಫ್ ಐ ಆರ್ನ ನಮಗೆ ಪೂರಕವಾಗಿ ತಗೊಂತಾ ಇಲ್ಲ ಇವರು.
ಓಕೆ. ಈಗ ಅದು ಎಸ್ ಪಿ ಅವರ ಗಮನಕ್ಕೆ ಅಥವಾ ಡಿ ಐ ಜಿ ಅವರ ಗಮನಕ್ಕೆ ತಂದಿದ್ದೀರಾ?
ಎಸ್ ಪಿ ಅವರು ಎಸ್ ಪಿ ಅವರು ಇಲ್ಲೇ ಸ್ಥಳದಲ್ಲೇ ಇದ್ದಾರೆ.
ಹಾಂ,
ಇವಾಗ ಒಂದು ಎರಡು ನಿಮಿಷ ಮುಂಚೆ ಅವ್ರಿಗೆ ಅಲ್ಲೇ ಇದ್ರು. ನಾನು ಸ್ವಲ್ಪ ಈಚೆ ಬಂದು ಗಾಡೀಲಿ. ಹಾಂ, ಇವಾಗ ಮತ್ತೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ಅದರಲ್ಲಿ ಮತ್ತೆ ನಾ ಇವಾಗ ಅದನ್ನ ಮತ್ತೆ ಬೇರೆನೇ ಆ ಕಂಪ್ಲೇಂಟ್ ಮತ್ತೆ ತಗೊಂಡು ಮತ್ತೆ ಬೇರೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವರಿಗೆ.
ಓಕೆ
ಅದು ಇವಾಗ ಸೀಲ್ ಸಿಗ್ನೇಚರ್ಗೆ ಹೋಗಿದೆ ಅದು.
ಓಕೆ ಓಕೆ. ಈಗ ಅವರು ಅಂದರೆ ನಿಮ್ಮನ್ನು ನಿಮ್ಮ ಕಂಪ್ಲೇಂಟನ್ನು ತಿರುಚಿ ಬರೀಲಿಕ್ಕೆ ಕಾರಣ ಏನಿರ್ಬೋದು?
ಅದು ಇವಾಗ ಅವಳಾಗೆ ಮಾಡ್ಕೊಂಡಿದ್ರೆ ಅವರ ಅವ್ರ ಒಳಗಡೆ ಏನೋ ಒಂದು ಭಯ ಇದೆ ಸರ್.
ಹಾಂ
ಇಲ್ಲಾಂದ್ರೆ ಅವರು ಈ ತರ ತಿರ್ಚಿ ಬರೀ ಅಗತ್ಯ ಇಲ್ಲಲ್ಲ. ಅವರು ಸ ಕರೆಕ್ಟ್ ಆಗಿದ್ರೆ ಅವರು ಈ ತರ ತಿರ್ಚಿ ಯಾಕೆ ಬರಿಬೇಕು?
ಹಾಂ
ಅವ್ರ ಹತ್ರ ಏನೋ ಒಂದು ಅವರ ಒಳಗಡೆ ಏನೋ ಒಂದು ತಪ್ಪು ನಡೆದಿದೆ ಅಂತ ಅವರಿಗೆ ಗೊತ್ತಿದೆ, ಅದಕ್ಕೋಸ್ಕರ ಅವರು ತಿರ್ಚಿ ಈ ಇದರಿಂದ ಅವರು ಹೊರಗಡೆ ಬರೋಕ್ಕೋಸ್ಕರ ತಿರ್ಚಿ ಬರೀತಾ ಇದ್ದಾರೆ.
ಓಕೆ. ಈಗ ಯಾವಾಗ ಈಗ ಬಾಡಿದ್ದು ಪೋಸ್ಟ್ ಮಾರ್ಟಮ್ ಅದಿದೆಯಲ್ಲ?
ಬಾಡಿದು ಪೋಸ್ಟ್ ಮಾರ್ಟಮ್ ಇವತ್ತು ಬೆಳಿಗ್ಗೆ ಡಿ ಐ ಜಿ ಅವರು ಪೋಸ್ಟ್ ಮಾರ್ಟಮ್ಗಿಂತ ಮುಂಚೆ ನನ್ನನ್ನು ಬಂದು ಭೇಟಿಯಾಗಿ ಅಂತ ಹೇಳಿದ್ರು.
ಹ್ಞೂ
ಹಾಗಾಗಿ ನಾವು ಅಲ್ಲಿ ಅವರು ಹತ್ತು ಗಂಟೆಗೆ ಅವರು ಮೀಟಿಂಗ್ ಕರೆದಿದ್ರು, ಅವ್ರ ಜೊತೆ ಮೀಟಿಂಗ್ ಮಾಡಿ ಇಲ್ಲಿ ಮತ್ತೆ ಸ್ಟೇಷನ್ಗೆ ಬರೋತಿ ಹತ್ತು ಮುಕ್ಕಾಲಾಯ್ತು. ಅದಾದ್ಮೇಲೆ ಇವ್ರದ್ದು ಈ ಥರದ ನಾಟಕಗಳೆಲ್ಲ ಸ್ಟಾರ್ಟ್ ಆಗಿದ್ರಿಂದ ಇನ್ನೂ ಪೋಸ್ಟ್ ಮಾರ್ಟಮ್ ಎಷ್ಟೊತ್ತಿಗೆ ಆಗುತ್ತೆ ಅಂತ ಕನ್ಫರ್ಮ್ ಆಗಿಲ್ಲ sir.
Okay. D I G ಏನಂದರು?
ಡಿ ಐ ಜಿಗೆ ಮತ್ತೆ ನಾವು ಸಂಪರ್ಕ ಮಾಡಿಲ್ಲ. ಆ್ಯಕ್ಚುಲಿ ಡಿ ಐ ಜಿ ನಮಗೆ ಸ್ಟೇಷನ್ ಮುಖಾಂತರನೇ ಕರೆಸ್ಕೊಂಡಿರೋದು. ಅವರಿಗೆ ಕೇಂದ್ರ ಸರ್ಕಾರದಿಂದಲೂ ಅವರಿಗೆ ಕಾಲ್ ಮಾಡಿದಾರಂತೆ, ಅವರು ನಮ್ಮ ಎಂ ಪಿ ಸಾಹೇಬರು ಕಾಲ್ ಮಾಡಿದಾರಂತೆ. ಆ ಥರ ಅದು ಒಂದು ಆ ಥರ ಒಂದು ಸುದ್ದಿ ಅಷ್ಟೇ, ನನಗೆ ಅದು ಕನ್ಫರ್ಮ್ ಆಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅವ್ರು ಕರೆಸ್ಕೊಂಡಿದ್ದಾರೆ ಅಲ್ಲಿ ನಮ್ಮನ್ನು.
ಓಕೆ.
ಹ್ಞೂ
ಈಗ ಸ್ಥಳೀಯವಾಗಿ ಬೆಳ್ತಂಗಡಿಯವರು ಆಗಿರೋದ್ರಿಂದ ನೀವು ಯಾರ್ಯಾವ ಯಾವ ರಾಜಕಾರಣಿಗಳದ್ದೆಲ್ಲ ನೆರವು ಸಿಗ್ತಾ ಇದೆ ಸರ್?
ಹೌದು,
ಅಂದರೆ ಅಲ್ಲಿ ನಿಮಗೆ ಸಪೋರ್ಟಿವ್ ಆಗಿ ಯಾರಾದರೂ ಇದ್ದಾರಾ?
ನಮಗೆ ಎಲ್ಲ ನಾವು ಎಲ್ಲ ಪಾರ್ಟಿಯವರಿಂದಲೂ ನಮಗೆ, ನಾನು ಅದರಲ್ಲಿ ಪಾರ್ಟಿ ಹೆಸರುಗಳು ಹೇಳಲ್ಲ, ಅಲ್ಲ ಪಾರ್ಟಿ ಹೆಸರೇ ಇಟ್ಟು ಹೇಳ್ತೀನಿ. ನಮಗೆ harishpoonja ಅವರು ಬ್ಯಾಂಗ್ಳೂರ್ ಅಲ್ಲ ಮಂಗಳೂರಿಂದ ನಮ್ಮ ಜೊತೆ ಅವರು ಡೆಲ್ಲಿ ಏರ್ಪೋರ್ಟ್ವರೆಗೂ ಇದ್ರು, ನಮ್ಮ ಹತ್ರ ಎಲ್ಲ ಮಾತಾಡಿದ್ರು, ಅವರಿಂದ ಆಗುವ ಎಲ್ಲ ಹೆಲ್ಪ್ಗಳನ್ನ ಮಾಡ್ತೀನಿ ಅಂತ ಅವರು ಹೇಳಿದ್ರು. ನಮಗೆ ತುಂಬ ಜನರು ಫೋನ್ ಮಾಡಿಬಿಟ್ಟು ಇಲ್ಲಿ ಯಾರ್ಯಾರು ಡೆಲ್ಲಿಯಿಂದ ಕೆಲವರೆಲ್ಲ ಫೋನ್ ಮಾಡಿ ನಮಗೆ ಇಲ್ಲಿ ವಾಹನದ ವ್ಯವಸ್ಥೆ ಆಗಲಿ ಎಲ್ಲ ವ್ಯವಸ್ಥೆಗಳನ್ನ ಅವರು ಮತ್ತೆ ನಮ್ಮ ಎಂ ಪಿ ಇವ್ರು ಮಾಡಿದ್ರು. ಆಮೇಲೆ ರಕ್ಷಿತ್ ಶಿವರಾಮ್ ಅವರು ನಮ್ಮ ಹತ್ರ ನಿರಂತರ ನಮ್ಮಲ್ಲಿ ಫೋನಲ್ಲಿ ಮಾತಾಡಿಕೊಂಡು ಏನೇನಾಯ್ತು ಏನೇನು ಅಂತೆಲ್ಲ ನಮ್ಮ ಹತ್ರ ಅವರು ಕೇಳ್ತಾ ಇದ್ರು. ಆಮೇಲೆ ಇಲ್ಲಿ ನಮ್ಮ ಒಬ್ರು ಕಾಂಗ್ರೆಸ್ ಲೀಡರ್ ಒಬ್ರು ಇದ್ದಾರೆ, ಅಲೆಕ್ಸ್ ಅಂತ ಹೇಳಿ, ಅವರು ನಮಗೆ ತುಂಬಾ ಬೇಸಿಕ್ ಆಗಿ ಎಸ್ ಪಿ ಸಾಹೇಬ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಅವರು ಸಪೋರ್ಟ್ ಮಾಡಿದ್ರು.
ಹ್ಞೂ
ಆಮೇಲೆ ಬೇರೆ ಯಾರು ಕುಮಾರಸ್ವಾಮಿ ಅವರು ಇಲ್ಲಿಗೆ ಫೋನ್ ಮಾಡಿ ಅದನ್ನ ಇದು ಕರೆಕ್ಟಾಗಿ ಇದು ಮಾಡಿ ಅಂತ ಅವ್ರ ಆಫೀಸಿಂದ ಫೋನ್ ಕರೆ ಬಂದಿದೆ ಅಂತ ಒಂದು ಮಾಹಿತಿ ಇದೆ. ಬಟ್ ನನಗೆ ಅದು ಕ್ಲಿಯರ್ ಅಲ್ಲ.
ಓಕೆ ಓಕೆ
ಬಟ್ ನನಗೆ ಎಲ್ಲ ಕಡೆಯಿಂದಲೂ ಎಲ್ಲ ಪಾರ್ಟಿಯಿಂದಲೂ ನನಗೆ ಒಳ್ಳೆ ಥರ ಸಪೋರ್ಟ್ ಬಂದಿದೆ ಸರ್.
ಓಕೆ ಈಗ ಬಿಜಿಲ್ ಮ್ಯಾಥ್ಯೂನ ಹೆಂಡತಿ ನಿಮ್ಮ ಹತ್ರ ಮಾತನಾಡಿದ್ರು, ನಿಮ್ಮ ಆಕಾಂಕ್ಷ ಅವರ ತಂದೆ ತಾಯಿ ಹತ್ರ ಮಾತನಾಡಿದ್ರು ಅಂತ ಒಂದು ಮಾಹಿತಿ ಬಂತು.
ಹೌದು,
ಏನು ಮಾತಾಡಿದ್ರು?
ಅವರು ಇಲ್ಲ ನನ್ನನ್ನು ನನ್ನ ನನ್ನ ಮಕ್ಕಳು ಅನಾಥರಾಗ್ತಾರೆ, ನನಗೆ ನನ್ನನ್ನು ಒಂದು ಸೇವ್ ಮಾಡಿ ಅವ್ರನ್ನ ಕಂಪ್ಲೇಂಟ್ ಮಾಡಬೇಡಿ ಅಂತ ಇವರು ಇಬ್ಬರು ಕಾಲು ಹಿಡಿದು ಬೇಡ್ಕೊತಾ ಇದ್ರು. ನಾನು ಅವರಿಗೆ ಕೇಳಿದೆ, ನಿಮ್ಮ ಗಂಡ ಒಂದು ತಪ್ಪು ಮಾಡ್ತಾ ಇರ್ಬೇಕಾದ್ರೆ ನೀವು ಹೆಂಗೆ ಅದು ಅಷ್ಟು ಸುಲಭವಾಗಿ ಬಿಟ್ಕೊಟ್ರಿ, ನನ್ಗೆ ಯಾವಾಗಿಂದ ಗೊತ್ತು ಇವಾಗಿಂದ ಗೊತ್ತು ಅಂತ ಹೇಳ್ತಾ ಇದ್ರಲ್ಲ, ಅದು ಯಾಕೆ ಹಂಗೆ ನೀವು ಬಿಟ್ಕೊಟ್ರಿ, ನಿಮ್ಮ ನಿಮ್ಮ ಸಂಸಾರಕ್ಕೆ ನೀವೇ ಹಾಳಾಗಕ್ಕೆ ಕಾರಣ ಆಗಿಲ್ವ ಇಂಡೈರೆಕ್ಟ್ ಆಗಿ ಅಂತೆಲ್ಲ ಕೇಳಿದೆ.
ಹ್ಞೂ ಹ್ಞೂ
ಇಲ್ಲ, ನಾನು ಅವರು ಬೇರೆ ಬೇರೆ ಮೀಡಿಯಾದಲ್ಲೆಲ್ಲ ಅವ್ರನ್ನ ಇದು ಮಾಡಿದ್ರು ಆ ಥರ ಈ ಥರ ಅಂತೆಲ್ಲ ಹೇಳ್ತಾ ಇದ್ದಾರೆ ಅವರು.
ಅಲ್ಲ, ಅವ್ ಅವ್ರಿಗೆ ಗೊತ್ತಿತ್ತಾ? ಎಂತ ಗೊತ್ತಿತ್ತು ಅವರಿಗೆ ಅವ್ರು ಇವ್ರ ಬಗ್ಗೆ, ಗಂಡನ ಬಗ್ಗೆ?
ಅವ್ರಿಗೆ ಇಲ್ಲ, ಇವರು ಅವ್ರು ಕರೆಸ್ಕೊಂಡಿರೋ ವಿಷಯ ಎಲ್ಲ ಅವ್ರಿಗೆ ಗೊತ್ತು,
ಅಂದರೆ ದುರುದ್ದೇಶ ಇತ್ತು ಅನ್ನುವಂಥದ್ದಾ?
ದುರುದ್ದೇಶ ಇತ್ತು ಅನ್ನೋದು ಗೊತ್ತು
ಓಕೆ
ಅವ್ರಿಗಂದ್ರೆ. ಇವಳು ಇನ್ನು ತುಂಬಾ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾ ಇದ್ಲು, ಇವಾಗ ಒಳ್ಳೆ ಎಜುಕೇಶನ್ ಆಗಿತ್ತು, ಇನ್ನು ಜರ್ಮನಲ್ಲಿ ಎಜುಕೇಶನ್ ಕಮ್ಮ ಅವಳಿಗೆ ಜಾಬು ಆಗಿತ್ತು. ಏನೋ ಅವಳನ್ನ ಬಿಟ್ಬಿಟ್ಟು ಇವ್ರ ಜೊತೆ ಏನಾದ್ರು ಇವಳನ್ನ ಮದುವೆ ಆಗೋಣ ಆ ಥರ ಏನಾದ್ರು ದುರುದ್ದೇಶ ಇದ್ದಿರ್ಬೋದು, ಅದಕ್ಕೋಸ್ಕರ ಅವಳು ಆ ವ್ಯಕ್ತಿ ಆ ಥರ ಮಾಡಿರ್ಬೋದು ಸರ್.
ಓಕೆ, ಅಂತ ಉದ್ದೇಶ ಇತ್ತಂತ?
ಆ ಥರ ಉದ್ದೇಶ ಆ ಥರನೇ ಅನುಮಾನ ಇದೆ ಸರ್ ನಮಗೆ.
ಓಕೆ, ಅದೇ ಅದೇ ಅದನ್ನೇ ಕೇಳೋಕ್ಕೆ ಅಂತ.
ಹ್ಞೂ ಹ್ಞೂ
ಮತ್ತೆ ನೀವು ಈಗ ಅವ್ರ ಜೊತೆಗೆ ಸಾಥ್ ಕೊಡ್ತಾ ಇದ್ದೀರಿ, ಎಷ್ಟು ಜನ ಇದ್ದೀರಿ ಸರ್ ನಮ್ಮವರು ಇಲ್ಲಿಯವರು?
ಅಲ್ಲಿಂದ ನಾವು ಒಂಬತ್ತು ಜನ ಬಂದಿದ್ದೀವಿ. ನಾನು ಬ್ಯಾಂಗ್ಳೂರಿಂದ ಡೈರೆಕ್ಟ್ ಬಂದೆ ಇಲ್ಲಿಗೆ, ನಾನು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಅವರು ಮಂಗಳೂರಿಂದ ಬಂದರು. ಇಲ್ಲಿ ಇವಾಗ ನಮ್ಮಲ್ಲಿ ನಾಲ್ಕು ಜನ ಇಲ್ಲಿ ಉಳ್ ಉಳ್ಕೊಂಡಿದ್ದೀವಿ, ಬಾಕಿ ಐದು ಜನ ರಿಟರ್ನ್ ಇಲ್ಲಿಂದ ಅಮೃತ್ಸರದಿಂದ ಇವಾಗ ಡೆಲ್ಲಿ ಫ್ಲೈಟ್ ಇದೆ ಎರಡು ಗಂಟೆಗೆ. ಡೆಲ್ಲಿಯಿಂದ ಅವರು ಮತ್ತೆ ಮಂಗಳೂರಿಗೆ ಇವತ್ತು ರಾತ್ರಿ ಹತ್ತು ಗಂಟೆಗೆ ರೀಚ್ ಆಗ್ತಾರೆ ಸರ್.
ಓಕೆ ಅಜೇಶ್, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ.
Thanks sir. Okay.